ಇವತ್ತು ನಾವು Single Digit Subtraction ಅಂದ್ರೆ ಕಳೆಯುವುದು ಹೆಂಗೆ ಮಾಡೋದು ಅಂಥೇಳಿ ಸ್ವಲ್ಪ ಕಲೀನು. ಕಲ್ತ ಮೇಲೆ ಪ್ರಣತಿ ಇಲ್ಲಾಂದ್ರೆ ರಶ್ಮಿಕಾ ಇಬ್ಬರು ಕೂಡಿ ಒಂದು ಮಾಡಿ ತೋರಿಸ್ತಾರೆ ನಿಮಗೆ ಹೆಂಗೆ ಮಾಡೋದು ಅಂತೇಳಿ. ಇದು ಸಿಂಗಲ್ ಡಿಜಿಟ್ ಮಾಡೋದು ಇವಾಗ ಈಸಿ ಮೆಥಡ್. ಅಂದ್ರೆ ಫಸ್ಟ್ ಸಿಂಪಲ್ಲಾಗಿ ಮಾಡೋಣ, ಮತ್ತು ಆಮೇಲೆ ಹೈಯರ್ ನಂಬರ್ಸ್ ಮಾಡೋಣ ನಾಳೆ. ಇವಾಗ ಸಿಂಪಲ್ ಅಂದರೆ ನೋಡಿರಿ, ಇದನ್ನು ಇದು ಇದು ಏನಿದೆಯಲ್ಲ, ಇದನ್ನು ಸಿಕ್ಸ್ ಮೈನಸ್ ತ್ರೀ ಮಾಡಿ ತೋರಿಸ್ತೀನಿ. ಫಸ್ಟ್ ಸ್ಟ್ಯಾಂಡರ್ಡ್ ಅವ್ರಿಗೆ ಇದು ಈಸಿ ಮೆಥಡ್. ಏನು ಮಾಡೋದು, ಎಲ್ ಕೆ ಜಿ ಮತ್ತು ಲೋವರ್ ಕ್ಲಾಸ್ ಅವ್ರಿಗೆ ಈಸಿಯಾಗಿ ಮಾಡೋಕ್ಕೆ ಹೆಂಗಂತ ಹೇಳ್ತೇನೆ. ಈಗ ಸಿಕ್ಸ್ ಇದಾವೆ, ಸಿಕ್ಸ್ರಲ್ಲಿ ಮೈನಸ್ ತ್ರೀ ಮಾಡಬೇಕು. ಸಿಕ್ಸ್ರಲ್ಲಿ ತ್ರೀ ಹೆಂಗೆ ಮೈನಸ್ ಮಾಡ್ಬೇಕಾದ್ರೆ ಅವ್ರಿಗೆ ಹೇಳ್ಬೇಕು, ಫಸ್ಟು ಒಂದು ಸಿಕ್ಸ್ ಲೈನ್ಸ್ ಹಾಕಬೇಕು. Three plus three, one two three four five six, six ಇದೆ. ಇದು ಸಿಕ್ಸ್ ಮೇಲ್ಗಡೆ ಇರೋ ನಂಬರು, ಬಿಗ್ಗರ್ ನಂಬರು. ಇದರಲ್ಲಿ ನಾವು ಮೈನಸ್ ತ್ರೀ ಮಾಡಬೇಕು. ಅವಾಗ ಏನು ಮಾಡಬೇಕು, ಒನ್ ಟೂ ತ್ರೀ ಕೆಳಗಡೆ ಯಂತ್ರ ಎನಸ್ ಅಂತ ಹೇಳ್ಬೇಕು ಅವ್ರಿಗೆ. ಕೆಳಗಡೆ ಯಂತ್ರ ಕೌಂಟ್ ಮಾಡಬೇಕು. ಆವಾಗ ತ್ರೀ ನಂಬರ್ಸನ್ನ ಕ್ಯಾನ್ಸಲ್ ಮಾಡ್ಕೋಬೇಕು. ಕ್ಯಾನ್ಸಲ್ ಮಾಡ್ಕೊಂಡಾಗ ಎಷ್ಟು ಉಳಿಯುತ್ತಲ್ಲ ಅದೇ ಆನ್ಸರ್ ಇರುತ್ತೆ, ಅಂದರೆ ತ್ರೀ. ಇವಾಗ ನೋಡಿ, one two three four five six ಎಷ್ಟಿದೆ? ಸಿಕ್ಸಲ್ಲಿ ಕೊನೆಯ ತ್ರೀ ನಂಬರ್ಸ್ ನಾನು ಫೋರ್ ಫೈವ್ ಸಿಕ್ಸನ್ನು ಕ್ಯಾನ್ಸಲ್ ಮಾಡ್ಕೊಂಡಿದ್ದೀನಿ. ಅವಾಗ ಉಳಿಯೋದು ಎಷ್ಟು? ತ್ರೀ. ಲಾಸ್ಟ್ ನಂಬರ್ ಎಷ್ಟು? ತ್ರೀ. ಹಾಗಾಗಿ ಆನ್ಸರ್ ತ್ರೀ. ಇದೇ ಥರ ಪ್ರಣತಿ ಮಾಡಿ ತೋರಿಸ್ತಾಳೆ, ನೀವು ನೋಡಿ. ಹ್ಞೂ ಇದು ರಶ್ಮಿಕಾ ಅವ್ರ ಮೆಥಡ್ ಇದು.
ಕೈ ಮಾಡ.
ನಮ್ಮ ಮೆಥಡ್ಗಿಂತ ನಮ್ಮ ರಶ್ಮಿಕಾ ಅವರು ಫಿಂಗರ್ ಕೌಂಟಿಂಗ್ ಮೆಥಡ್ ಯೂಸ್ ಮಾಡಿದ್ದಾರೆ. ಮಾಡಿ ಎಲ್ಲ ಕಂಪ್ಲೀಟ್ ಮಾಡಿದಾಳೆ ಆಕೆ. ಸಿಂಗಲ್ ಡಿಜಿಟ್ ಮೇಲುಗಡೆ ಬಿಗ್ಗರ್ ನಂಬರು, ಕೆಳಗಡೆ ಸ್ಮಾಲರ್ ನಂಬರು, ಎಲ್ಲ ಆಲ್ಮೋಸ್ಟ್ ಆಲ್ ನಂಬರೆಲ್ಲ ಆನ್ಸರ್ಸ್ ಎಲ್ಲ ಕರೆಕ್ಟ್ ಆಗಿದಾವು. ಧನ್ಯವಾದಗಳು.